Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಭಿವೃದ್ಧಿ ಮಾಡದೆ ಇವ್ರು ಏನು ಮಾಡ್ತಾರೆ? 5 ಗ್ಯಾರಂಟಿ ಕೊಟ್ಬಿಟ್ಟು ನಾವು ನಿಮಗೆಲ್ಲ ಮನೆಗೆ ದುಡ್ಡು ಕೊಡ್ತಾ ಇದ್ದೀವಿ, ಬಸ್ ಫೆಸಿಲಿಟಿ ಕೊಡ್ತಾ ಇದ್ದೀವಿ, ಕರೆಂಟ್ ಫೆಸಿಲಿಟಿ ಕೊಡ್ತಾ ಇದ್ದೀವಿ, ಅಷ್ಟು ಮಾತ್ರ ಸಾಕು. ಯುವಕರಿಗೆ ಎಜುಕೇಷನ್ ಬೇಕು, ಜಾಬ್, ಇಂತಹ ಒಂದು ವಿಚಾರಗಳಲ್ಲಿ ಮಾತಾಡೋದು ಗ್ಯಾರಂಟಿ ಕೊಟ್ಟಿದ್ದೀವಿ, ನಿಮಗೆಲ್ಲ ಸಮಾಧಾನ ಮಾಡಿದ್ದೀವಿ, ನೀವು ಹಿಂಗೆ ಇದೆ 5 ವರ್ಷ ಇದೇ ಸ್ಥಿತಿಯಲ್ಲಿ ಇಷ್ಟೇ ಇಷ್ಟೇ ಆಗ್ತದೆ. ಅದಾದ ಮೇಲೆ ನಾವು ಕಿತ್ತಾಡ್ತಾ ಇದ್ದೀವಿ, ಏನಕ್ಕೆ ಕಿತ್ತಾಡ್ತಾ ಇದ್ದೀವಿ? ಅಧಿಕಾರ ನಿಮಗಿದೆ, ಡೆಪ್ಟಿ CM ಆಗಿದ್ದಾರೆ, CM ಆಗಿದ್ದಾರೆ, ಅದಕ್ಕೆ CM ಬೇಕು ಅಂತ ಯಾಕೆ? ಏನು ಅವರ ಉದ್ದೇಶ ಯೋಚನೆ ಮಾಡಿ. ನೀವು ಜನನೂ ಯೋಚನೆ ಮಾಡಬೇಕು, ಮೀಡಿಯಾ ನೀವು ಸ್ವಲ್ಪ ಇದನ್ನು ಜನಕ್ಕೆ ತಿಳಿಸ್ಬೇಕಾಗುತ್ತೆ. ಕಿತ್ತಾಟ ಏನಕ್ಕೆ ಮಾಡ್ತಾ ಇದ್ದಾರೆ, what is the use of this, ಅದು ನಿಮಗೆ ಬಿಟ್ಟಿದೆ. ನೀವು ಅದನ್ನು ಸಂದೇಶ ಕೊಡಬೇಕಾಗುತ್ತೆ ಜನತೆಗೆ ಅಂತ ನಾನು ಹೇಳೋದು.
ಇಬ್ಬರಲ್ಲಿ ಹೊಂದಾಣಿಕೆ ಜಾಸ್ತಿ ಇದೆ, ಆದ್ರೆ ಜನರ ದಿಕ್ಕು JDS BJP ಎರಡೂ ಈ ತರ ಮಾಡ್ತಾ ಇದೆ.
ಏನು ಹೊಂದಾಣಿಕೆ ಇದೆ? ಈಗ ಯಾರು ಮಾತಾಡ್ತಾರೆ? ನೀವು ಕೇಳಿದಾಗ ಏನಾಗ್ತದೆ, ನನಗಲ್ಲ ಅದು ಹೈಕಮಾಂಡ್ ಬಿಟ್ಟಿದ್ದೀನಿ, 6 ಜನ ಏನು ಮಾತಾಡಿದ್ವೋ ಅವತ್ತು ಅವ್ರಿಗೆ ಮಾತ್ರ ಗೊತ್ತು, ಏನಕ್ಕೆ ಇದು ಮಾತಾಡಬೇಕು? ಇದು ಮಾತಾಡೋದೇ ಬೇಡ. ನಾನು ಉಪಮುಖ್ಯಮಂತ್ರಿ ಆಗಿರ್ತೀನಿ, ಅವ್ರು ಮುಖ್ಯಮಂತ್ರಿ, ಇದನ್ನು ಇಲ್ಲೇ ನಿಲ್ಲಿಸೋಣ, ನೀವೇನೋ ನನಗೆ ಕ್ವಶನ್ ಕೇಳ್ಬಿಡಿ ಅಂತ ಹೇಳಿ. ಅದ್ರ ಬದಲು 6 ಜನ ಅಲ್ಲಿ ಇದ್ದರು, ಅವ್ರಿಗೆ ಮಾತ್ರ ಗೊತ್ತು ಏನಿದೆ ನಡೆದಿದೆ ಅಂತ, ಅವೆಲ್ಲ ಯಾಕೆ ಮಾತಾಡಬೇಕು? ಅದು ಕಮೆಂಟ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಅದು ಯಾಕೆ ಅವರು ಹಂಗೆ ಇದಕ್ಕೆ ಸ್ಟೇಟ್ಮೆಂಟ್ ಮಾಡೋದು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಅವ್ರಿಗೆ ಬಿಟ್ಟಿಲ್ಲ.
ನಿಮ್ಮ ಪ್ರಕಾರ ಯಾರು CM?
ಅಧಿಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್, ಕಾಂಗ್ರೆಸ್ ಏನಾದರೂ ಮಾಡ್ತಾರೆ. ಇವಾಗ ಅಧಿಕಾರ ಇವಾಗ CM ಅಂತಿದಾರಲ್ಲ, ಅವರೇ ಚೆನ್ನಾಗಿರುತ್ತೇನೋ, ಯಾರು ಅವ್ರು ಏನೇನು ಡಿಸಿಷನ್ ಮಾಡ್ತಾರೋ ಹೈಕಮಾಂಡ್ ಅವ್ರು ಮಾಡಲಿ. ಡಿಸಿಷನ್ ಹೈಕಮಾಂಡ್ ಮಾಡೋಕ್ಕೆ ಅವ್ರಿಗೂ ಧೈರ್ಯ ಇಲ್ಲ. ನಷ್ಟ ಆಗ್ತಾ ಇರೋದು ಕರ್ನಾಟಕ ಜನತೆ, 6.5 ಕೋಟಿ ಜನತೆ ನಷ್ಟ ಅಷ್ಟು ಮಾತ್ರ.
ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ CM ಕುರ್ಚಿ ಪದವಿಗೆ ಬ್ರೇಕ್ ಹಾಕಿದ್ದಾರೆ. ತಾತ್ಕಾಲಿಕ ಬ್ರೇಕ್ ಇವತ್ತು ಯಾವತ್ತು ಕಂಟಿನ್ಯೂ ಆಗ್ತದೆ, ಯಾವಾಗ ಚರ್ಚೆ ಬರುತ್ತೆ?
ಯಾವತ್ತು ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಡೆಲ್ಲಿ ಬುಲಾವ್ ಅಂತಾರೆ, ಡೆಲ್ಲಿ ಬುಲಾವ್ ಅಷ್ಟೊತ್ತಿಗೆ. ವೇದಿಕೆ ಮೇಲಿರುವ ನಮ್ಮ ನಾಯಕರು, ಕೋರ್ ಕಮಿಟಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ ಅಣ್ಣವರೇ, ST ವಿಭಾಗದ ಸ್ಟೇಟ್ ಪ್ರೆಸಿಡೆಂಟ್ ಆದ ಅಂದನಾನಿ ಅಣ್ಣವರೇ, ಮಹಿಳಾ ಘಟಕದ ಸ್ಟೇಟ್ ಪ್ರೆಸಿಡೆಂಟ್ ಆದ ಲಕ್ಷ್ಮೀ ಅಕ್ಕ ಅವರೇ, ಶಿಡ್ಲಘಟ್ಟ ಶಾಸಕರಾದ ರವಿಯಣ್ಣ ಅವರೇ, ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಇವತ್ತು ಒಂದು ಬಹಳ ಖುಷಿ ದಿನ ಚಿಂತಾಮಣಿಗೆ. ಯಾಕಂದ್ರೆ ಕೋರ್ ಕಮಿಟಿ ಅಧ್ಯಕ್ಷರು ಮಾಡಬೇಕು ಅಂತ ಏನು ಒಂದು ಚರ್ಚೆ ನಡೀತಾ ಇತ್ತೋ, ಆವತ್ತು ಎಲ್ಲರೂ ಒಂದು ಮೂರ್ನಾಲ್ಕು ಹೆಸರು ಬಂತು. ಆದರೆ ನಾವು ಕೃಷ್ಣಾರೆಡ್ಡಿ ಅಣ್ಣನ ಮಾಡಿ ಅಂತ ಹೇಳಿದಾಗ ಏನು ಯೋಚನೆ ಮಾಡದೆ ಕುಮಾರಣ್ಣ ಮತ್ತು ನಿಖಿಲ್ ಅಣ್ಣವರು ಮತ್ತೆ ದೇವೇಗೌಡರು ಸಾಹೇಬರು ಮೂರು ಜನನು ಜೆ.ಕೆ. ಕೃಷ್ಣಾರೆಡ್ಡಿ ಅನ್ನೋರು ಅಧ್ಯಕ್ಷರು ಮಾಡಿದ್ದು ಬಹಳ ಖುಷಿ ಆಗ್ತದೆ. ಅದಕ್ಕೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಯಾಕೆಂದ್ರೆ ಒಂದು ಜವಾಬ್ದಾರಿಯುತ ಹುದ್ದೆಯನ್ನು ಜೆ.ಕೆ. ಕೃಷ್ಣಾರೆಡ್ಡಿ ಕೊಟ್ಟಿದ್ದಾರೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರ ಎಲ್ಲೆಲ್ಲಿದೆಯೋ ಎಲ್ಲ ಓಡಾಡಿ ಸಂಘಟನೆ ಮಾಡಬೇಕು ಅಂತ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಒಂದು ಧೀಮಂತ ನಾಯಕರಿಗೆ ಕೊಟ್ಟಿದ್ದಾರೆ. ಅದು ಅವರು ಜವಾಬ್ದಾರಿ ಕರೆಕ್ಟಾಗಿ ನಿಭಾಯಿಸ್ತಾರೆ ಅಂತ ಒಂದು ನಂಬಿಕೆ ನಮಗೆ ಮತ್ತೆ ನಾಯಕರಿಗೆಲ್ಲರಿಗೂ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಚಿಂತಾಮಣಿ ಕ್ಷೇತ್ರದ ಜನತೆಗೆ ಇನ್ನೊಂದು ಮಾತು ಹೇಳ್ತೀನಿ. ಈಗಾಗಲೇ ಹೇಳಿದ್ರು, 2 ದಿನ ಕೇಂದ್ರ ಕಚೇರಿಯಲ್ಲಿ ಇರಬೇಕು ಅಂತ. 2 ದಿನ ಅಲ್ಲ, ಕೇಂದ್ರ ಕಚೇರಿಯಲ್ಲಿ ಇದ್ರೆ ಚಿಂತಾಮಣಿಯಲ್ಲಿ ಒಂದೋ ಎರಡು ದಿನ ಮಾತ್ರ ಇರ್ತಾರೆ, ಇಡೀ ರಾಜ್ಯ ಸುತ್ತಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ನಾಯಕರು ಏನು ಕೂತ್ಕೊಂಡಿದ್ದ ಮೇಲೆ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. 28ರಲ್ಲಿ ಏನು ಚುನಾವಣೆ ನಡೆಯುತ್ತೋ ಅದ್ರ ಜೊತೆ ಏನು ZP elections, PP elections, ಗ್ರಾಮ ಪಂಚಾಯತಿ ಯಾವ ಎಲೆಕ್ಷನ್ ಬರುತ್ತೋ ಅದಕ್ಕೆ ಜವಾಬ್ದಾರಿ ನೀವೆಲ್ಲ ನಾಯಕರು ತಗೋಬೇಕು ಅಂತ ಹೇಳಕ್ ಇಷ್ಟಪಡ್ತೇನೆ. ಒಟ್ಟಾಗಿ ನೀವು ಕೆಲಸ ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ. ನೀವು ಏನು ಒಂದು ಹಿರಿಯರು ನಿಮ್ಗೆ ಜವಾಬ್ದಾರಿ ಕೊಟ್ಟಿರೋ ಅದನ್ನು ನಡೆಸಬೇಕು ಅಂದ್ರೆ ಆ ಹುಮ್ಮಸ್ಸು ನೀವು ಕೊಡಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇದ್ರ ಜೊತೆ ನಮ್ಮ 25 ವರ್ಷ ಏನು ನಾವು ಜೆಡಿಎಸ್ ಪಾರ್ಟಿ ಮುಗಿಸಿದೆ, ಒಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ರಾಜಕೀಯ ಪಕ್ಷಗಳು ಎಲ್ಲಾದ್ರೂ ಇರಲಿ, ಅಧಿಕಾರದಲ್ಲೇ ಇದ್ದಾರೆ. 5 ವರ್ಷ ಅಧಿಕಾರ ಇದ್ರೆ ಇನ್ನು 5 ವರ್ಷ ಅಧಿಕಾರ. ಆದ್ರೆ ನಮ್ಮ ಜೆಡಿಎಸ್ ಪಕ್ಷ ಬರೀ 25 ವರ್ಷದಲ್ಲಿ ಬರೀ 34 ತಿಂಗಳು ಮಾತ್ರ ಅಧಿಕಾರದಲ್ಲಿ ಇದ್ದಿದ್ದು. ಆದ್ರೇನು ಆ ಉಳಿಸಿದ ಹೆಗ್ಗಳಿಕೆ ನಿಮಗಿದೆ, ನಾಯಕರಿಗಲ್ಲ. ಬಟ್ ನೀವು ಕಾರ್ಯಕರ್ತರು, ನೀವು ಏನ್ ಇವತ್ತಿಲ್ಲಿ ಸೇರಿರೋ ಇಂತಹ ಒಂದು ಕಾರ್ಯಕರ್ತರು ಇನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಳಿಸಿ ನೀವು ಬೆಳೆಸಿದ್ದೀರ ನಮ್ಮ ಜೆಡಿಎಸ್ ಪಕ್ಷಕ್ಕೆ. ನಿಮಗೆ ಮೊಟ್ಟ ಮೊದಲಾಗಿ ನಾವು ನಮಸ್ಕಾರ ಮಾಡಬೇಕಾಗುತ್ತೆ. ನಾಯಕರು ನಾವು ಏನು ಕೂತ್ಕೊಂಡಿದ್ದೀರೋ ಅಧಿಕಾರ ಕೊಡ್ತೀವಿ ನಾವು, ಆದರೆ ನಮ್ಮನ್ನ ಅಧಿಕಾರ ಅಲ್ಲಿ ಕೂರಿಸಿರೋದು ನೀವು. ನಿಮಗೆ ನಾವು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ.
ಇಂತಹ ಒಂದು ಜೆಡಿಎಸ್ ಪಕ್ಷವನ್ನು ಕಟ್ಟಿ ಬೆಳೆಸಿ ದೇವೇಗೌಡರ ಅಪ್ಪಾಜಿ ಕುಮಾರಣ್ಣ ಇಡೀ ಅವರು ಏನು ಒಂದು ಲೈಫ್ ಅಂತ ಏನು ಅಂತೀವೋ ಅದನ್ನ ಜೆಡಿಎಸ್ ಪಕ್ಷಕ್ಕೆ, ಜನಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅವನ್ನೆಲ್ಲ ಬಿಟ್ಟು ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಯುವಕರು ಪರವಾಗಿ ಒಂದು 3 ಎಲೆಕ್ಷನ್ ಅಲ್ಲಿ ಹೆಚ್ಚು ಕಡಿಮೆ ಆಗಿದೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಅವರು ಗ್ಯಾರಂಟಿ ಅಧಿಕಾರ ಬರುತ್ತೆ, ಒಳ್ಳೆ ಅಧಿಕಾರ ಸಿಗುತ್ತೆ ಅಂತ ಒಂದು ನಂಬಿಕೆ ಅವ್ರು ಈಗಾಗಲೇ ನೋಡಿದ್ದಾರೆ. ಏನು ಒಂದು ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ ಅಂತ ಏನು ಓಡಾಡಿದಾರೋ ಸುಮಾರು 60 ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಏನು ಒಂದು ಅಭಿಮಾನ ತೋರಿಸ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅದು ಮತ್ತೆ ನಿಮ್ಮಿಂದಲೇ ಎಲ್ಲ ಸಿಗ್ತಾ ಇರೋದು. ಅದಕ್ಕೆ ದಯವಿಟ್ಟು ನೀವು ಏನು ಒಂದು ಪಕ್ಷದ ಸಂಘಟನೆ ಮಾಡಿಕೊಂಡು ನೀವು ಬಂದಿದ್ದೀರೋ, ಪಕ್ಷ ಇರಬೇಕು, ಪ್ರಾದೇಶಿಕ ಪಕ್ಷ ಇರಬೇಕು. ಆ ಪ್ರಾದೇಶಿಕ ಪಕ್ಷ ಯಾವಾಗಲೂ ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ದೀನ ದರಿದ್ರ ಪರವಾಗಿ ಇದೆ ಅಂತ ಏನು ನೀವು ತೋರಿಸಿದಿರೋ ಅದ್ರ ಜೊತೆ ಏನು ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಆ ಸರ್ಕಾರ ಇದ್ದಾಗ 34 ತಿಂಗಳು ಹೆಂಗೆ ನಿಮಗೆ ಕೆಲಸ ಮಾಡಿದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಾ. ಇವಾಗ್ಲೂ ಈ ಸರ್ಕಾರ ಏನ್ ನಡೀತಾ ಇದೆ ನಿಮ್ಗೆ ಗೊತ್ತು. 2.5 ವರ್ಷದಿಂದ ಏನ್ ಆಗ್ತಾ ಇದೆ, ಒಂದು ಕರೆಕ್ಟ್ ಆಗಿ ಒಂದು ರೋಡ್ ವ್ಯವಸ್ಥೆ ಇಲ್ಲ. ಮಾತೆತ್ತಿದ್ರೆ 5 ಗ್ಯಾರಂಟಿಗಳು ಅಂತಾರೆ ಅಷ್ಟು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ. ಗ್ಯಾರಂಟಿ ಇದೆ ಇದೆ ಅಂತಾರೆ. ಇವಾಗ ನೀವೇ ಈ ರೋಡ್ಗಳು ನೋಡಿದಾಗ ಏನು ಪರಿಸ್ಥಿತಿ ಅಂತ ನಿಮಗೂ ಗೊತ್ತು. ಆ ಕಡೆ ನಾವು 8 ಕ್ಷೇತ್ರದಲ್ಲಿ ಓಡಾಡ್ತಾ ಇರ್ತೀವಿ. ಆ ಕಡೆ ಮಾಲೂರಲ್ಲಿ ನೋಡಿದಾಗ ಹದಗೆಟ್ಟಿದೆ, ಬಂಗಾರಪೇಟೆಯಲ್ಲಿ ಹದಗೆಟ್ಟಿದೆ, ಕೋಲಾರಲ್ಲಿ ಹದಗೆಟ್ಟಿದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಾವು. ದಯವಿಟ್ಟು ಏನು ಜನಕ್ಕೆ ಉಪಯೋಗ ಆಗಬೇಕು ಅಂದಾಗೆ ಕುಮಾರಣ್ಣ ಏನು ಕೇಳ್ತಾರೆ, ಒಂದು ಸತಿ ನನಗೆ 5 ವರ್ಷ ಅಧಿಕಾರ ಕೊಡಿ ಅಂತ. ಆ ಅಧಿಕಾರ ನಿಮ್ಗೆ ನೀವು ಕೊಡ್ಬೇಕಾಗತ್ತೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ. ನೀವು ಒಬ್ಬರೇ ಅಂತಲ್ಲ, ನೀವು ಏನ್ ಮಾಡಿದ್ರ ನಿಮಗೆ ಸ್ನೇಹಿತರು ಎಲ್ಲಾ ಕಡೆನೂ ಇರ್ತಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಬಂಧಿಕರು, ನಿಮ್ಗೆ ನಿಮ್ಮ ಜೊತೆ ಓದಿದವರು, ಸ್ಕೂಲಲ್ಲೋ ಇಲ್ಲ ಕಾಲೇಜಲ್ಲೋ ನಿಮ್ಮ ಸಂಬಂಧಿಕರು, ನೀವು ಎಲ್ಲೋ ಬೇರೆ ಕಡೆ ವ್ಯವಹಾರಗಳು ಮಾಡಿರ್ತೀರಾ, ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಎಲ್ಲಾದ್ರೂ ಒಂದು ಹೇಳಿ, ಏನಾದ್ರೂ ಕರ್ನಾಟಕ ರಾಜ್ಯ ಉದ್ಧಾರ ಆಗ್ಬೇಕಂದ್ರೆ ಅದು ಜೆಡಿಎಸ್ ಪಕ್ಷದಿಂದ ಕುಮಾರಣ್ಣ ಇಲ್ಲ ಅಂತ. ಅದು ಬಿಟ್ಟರೆ ಬೇರೆ ಯಾವ ಇದರಲ್ಲಿ ಆಗಲ್ಲ. ಏನು ಒಂದು NDA ಜೊತೆ ನಾವು ಮೈತ್ರಿ ಇದೀವೋ, ಬಿಜೆಪಿಯವರು ಮತ್ತೆ ನಾವು, ಇದು ಒಂದು ಒಳ್ಳೆ ಮೈತ್ರಿ ಅಂತ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ಅವಶ್ಯಕತೆ ಏನು ಅಂತ ಹೇಳಿದ್ದಾರೆ. ಅದಕ್ಕೆ ಸಾರಥ್ಯ ಯಾರಾದ್ರೂ ಒಂದು ತಗೋಬೇಕಂದ್ರೆ ಅದು ಕುಮಾರಣ್ಣ ಒಬ್ಬರೇ ಅಂತ ಹೇಳಕ್ ಇಷ್ಟಪಡ್ತೇನೆ. ಕುಮಾರಣ್ಣ ಏನು ಒಂದು 2 ಸತಿ ಮುಖ್ಯಮಂತ್ರಿಯಾಗಿ ಏನು ತೋರಿಸಿದಾರೋ ಆ ಜವಾಬ್ದಾರಿ ಮತ್ತೆ 5 ವರ್ಷ 2028ರಲ್ಲಿ ನೀವು ಕೊಡಬೇಕಾಗುತ್ತೆ. ಆದ್ರೆ ಬಿಜೆಪಿ ಜೊತೆ ನಾವು ಮೈತ್ರಿ ಹೋಗ್ತೀವಿ. 2028ರಲ್ಲಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ನೋಡಿ ಪ್ರಾದೇಶಿಕ ಪಕ್ಷ ಎಷ್ಟು ಬಲಿಷ್ಠವಾಗಿದೆ ಅಂತ ತೋರಿಸ್ಬೇಕು, ಮತ್ತೆ ಪ್ರಾದೇಶಿಕ ಪಕ್ಷ ಜನಕ್ಕೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ತೋರಿಸ್ಬೇಕು. ಆ ನಿಟ್ಟಿನಲ್ಲಿ ಏನು ಒಂದು ಜವಾಬ್ದಾರಿ ತಗೊಂಡ್ರೆ ಕೃಷ್ಣಾರೆಡ್ಡಿ ಅವರು ಒಂದು ಮಾಡ್ತಾರೆ, ಆ ಜವಾಬ್ದಾರಿ ಅವರು ನಿಭಾಯಿಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇನ್ನು ಮಿಕ್ಕಿದ್ದು ಚಿಂತಾಮಣಿ ಕ್ಷೇತ್ರದ ಜನತೆಗೆ ನಿಮಗೆ ಬಿಟ್ಟಿದ್ದು. 2028ರಲ್ಲಿ ನೀವು ಓಟ್ ಹಾಕ್ತಾ ಇರೋದು ಏನು ಒಂದು ನಂಬಿಕೆ ಇಟ್ಕೊಂಡು ದೇವೇಗೌಡರು ಮತ್ತೆ ಕುಮಾರಣ್ಣ JK ಅಣ್ಣನಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಓಟ್ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಅಣ್ಣಗೆ ಬೇರೆ ಜವಾಬ್ದಾರಿ ಇರುತ್ತೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಓಡಾಡಬೇಕಾಗುತ್ತೆ. ದಯವಿಟ್ಟು ನೀವು ಈ ಮೇಲಿನ ಮುಖಂಡರು ಮತ್ತೆ ಎಲ್ಲ ಜವಾಬ್ದಾರಿ ತಗೊಂಡು ಮಾಡಿ JK ಅಣ್ಣನ 2028ರಲ್ಲಿ ಮಾಡಿ ಮತ್ತೆ ಗೆಲ್ಲಿಸಿ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ನೋಡ್ಬೇಕಾಗಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Subscribe to my channel. Subscribe to my channel.